ಮೊನ್ನೆ ಗುರ್ಲಾಪುರದಲ್ಲಿ ನಡೆದ ರೈತರ ಪ್ರತಿಭಟನೆಯಲ್ಲಿ ಸರ್ಕಾರ ಘೋಷಿಸಿದ ಹಾಗೆ 3300 ರೂಪಾಯಿ ಕೊಡಬೇಕೆಂದು ಸರ್ಕಾರ ಆದೇಶ ಮಾಡಿದೆ. ಆದರೆ ಉಗಾರ್ ಫ್ಯಾಕ್ಟರಿಯವರು 3250 ರೂಪಾಯಿ ಕೊಡ್ತಾನಂತ ಬೋರ್ಡ್ ಹಚ್ಚಿದ್ದಾರೆ. ಅದಕ್ಕಾಗಿ ನಮ್ಮ ಸಮಸ್ತ ಉಗಾರ್ ಫ್ಯಾಕ್ಟರಿ ಕಬ್ಬು ಕಳಿಸುವ ಕಬ್ಬು ಬೆಳೆಗಾರರ ಇವತ್ತು ಸ್ಟ್ರೈಕ್ ನಾವು ಇಲ್ಲಿ ತಗೊಂಡಿದ್ವಿ. ಅದಕ್ಕೆ ಸಮಸ್ತ ಇನ್ನೂ ಈಗ ಸ್ವಲ್ಪ ಜನ ಬಂದಿದ್ದಾರೆ. ಇನ್ನೂ ಇಲ್ಲಂದ್ರೂ ಒಂದು 200-300 ಜನ ಬರ್ತಾ ಇದ್ದಾರೆ. ಈಗ ಇವತ್ತು ಸಂಜೆ ಒಳಗೆ ಡಿಕ್ಲೇರ್ ಮಾಡಿದ್ರೆ ಹಂಗ, ಇಲ್ಲಾಂದ್ರೆ ನಾಳೆಯಿಂದ ಉಗಾರ್ ಫ್ಯಾಕ್ಟ್ರಿ ಬಂದ್ ಮಾಡ್ಬೇಕಂತ ಆದೇಶ ನಾವು ಇದು ಮಾಡ್ತಾ ಇದ್ದೀವಿ.
ಈಗ ರೈತರ ಮುಖಂಡರು ಫ್ಯಾಕ್ಟ್ರಿ ಮಾಲಕರ ಜೊತೆ ಮಾತಾಡಿದಾರೆ, ಏನ್ ಹೇಳಿರ ಅವ್ರು?
ಈಗ ಅವ್ರು ಹೇಳ್ಯಾರ, ಅವ್ರು ಇನ್ನ ನಾವು ಸಾಯಂಕಾಲ ತನಕ ಮೀಟಿಂಗ್ ಮಾಡಿ ಹೇಳ್ತೀವಿ ಅಂತ ಹೇಳ್ಯಾರ. ಆದರೂ ಇವ್ರದ್ದು ಏನೈತಿ, ಎಲ್ಲಾ ಫ್ಯಾಕ್ಟ್ರಿ ಅವ್ರು ಕೊಡಾಕ ಒಪ್ಕೊಂಡ್ರು ಉಗಾರ್ ಫ್ಯಾಕ್ಟ್ರಿ ಅವ್ರು ಒಬ್ರದನ ಇಲ್ಲಿ ತಕರಾರು ಐತಿ.
ಎಲ್ಲೋ ಒಂದ್ ಕಡೆ ಸರ್ಕಾರದ ಆದೇಶನೂ ಸಹಿತ ಅಂದ್ರೆ ಲೆಕ್ಕಕ್ಕಿಲ್ಲ, ಗಾಳಿಗೆ ಗಾಳಿಗೆ ತೂರಿದಾರ ಅಂತ.
ಕಡೆಗಣಿಸ್ತಾ ಇದಾರೆ ಅದನ್ನ. ಗಾಳಿ ತೋರಿಸ್ತಾರ, ಕಡೆಗಣಿಸ್ತಾ ಇದಾರೆ.
ಈಗ ಅವ್ರ ಕೊಡ್ಲಿಲ್ಲ ಅಂದ್ರ ಮುಂದಿನ ನಡೆ ಏನ್ರಿ ನಿಮ್ದು?
ಏನ್ ಮೊನ್ನೆ ಗುರ್ಲಾಪುರದಾಗ ಆದಂಗ ಎಲ್ಲ ಬೋಗಾನಿ, ತಟ್ಟ, ಎಲ್ಲ ರೊಟ್ಟಿ ಎಲ್ಲ ಇಲ್ಲೇ ಬರ್ತೈತ್ರಿ. ನಾ ರಿಕವರಿ ಕಡಿಮೆ ತೋರಿಸ್ತಾರ ಇವ್ರು. ಮತ್ತ ಕಬ್ಬ ಒಯ್ಯೋದೆಲ್ಲ ರಿಕವರಿ ಕಬ್ಬನ ಒಯ್ತಾರ ಇವ್ರು. ಆದ್ರ ರಿಕವರಿ ಕಡಿಮೆ ತೋರಿಸ್ತಾರ.
ಈಗ ಬೋರ್ಡ್ ನೀವು ಯಾವಾಗ ರೈತ ಸಂಘಟನೆದವರು, ನೀವು ರೈತರು ಎಲ್ಲರೂ ಬಂದು ಇಲ್ಲಿ ಮುತ್ತಿಗೆ ಹಾಕುವಂತ ಕೆಲಸ ಆದ ನಂತರ ಬೋರ್ಡ್ ಅನ್ನ ಕಿತ್ತು ತೆಗೆಯುವಂತ ಕೆಲಸ ಮಾಡಿದ್ರು.
ನೋಡ್ರಿ, ನಿನ್ನೆ ಮೊನ್ನೆ ಎಲ್ಲ ಆರ್ಡರ್ ಕೊಟ್ಟಾರ, ಬೋರ್ಡ್ ಇವತ್ತು ಬೆಳಗ್ಗೆ ಹಚ್ಚಾರ. ನಾವು ಎಲ್ಲಾರು 3300 ಕೊಡ್ತಾರ ಅಂತೇಳಿ ಕಬ್ಬ ಕಳಿಸಿವಿ ನಾವು.
ಅಂದ್ರೆ ರೈತರು ಅಟ್ಲೀಸ್ಟ್ ರೈತರಿಗೆ ಅಂದ್ರೆ ಅವ್ರ ತಲೆಯಾಗಿರೋದು 3300 ಕೊಡ್ತಾರ ಅಂತ. ಅಂದ್ರೆ ಇವ್ರು ಏನ್ ತೋರ್ಸೋದು 3250 ರೂಪಾಯಿ ಅಂತ ತೋರ್ಸ. ಅಂದ್ರೆ ರೈತರಿಗಿನ ಎಲ್ಲೋ ಮೋಸ ಆಗ್ತಾ ಇದೆ ಅಂತ ಇವ್ರು ರೈತರ ಗಮನಕ್ಕೂ ತಂದಿಲ್ಲ.
ರೈತರ ಗಮನಕ್ಕೂ ಇಲ್ಲ. ಇವತ್ತು ಬೆಳಗಿನ ರೇಟ್ ಬೋರ್ಡ್ ಇವ್ರದೊಂದು ಮೊದ್ಲಿಂದ ಒಂದು ಚಾಳಿ ಐತಿ ಅದು. ನಾವು ಬೋರ್ಡ್ ಹಚ್ತೀವಿ, ಬೋರ್ಡ್ ಹಚ್ತೀವಿ ಅಂತೇಳಿ. ಬೋರ್ಡ್ ಇವತ್ತು ಹಚ್ಚಾರ. ಇದನ್ನ 4 ದಿವಸ ಮೊದಲು ಹಚ್ಚಬೇಕಾಗಿತ್ತು ಬೋರ್ಡ್. ನಾವು ಕಳ್ಸೋದು ಬಂದ್ ಮಾಡ್ತಿದ್ವಿ.
ಇಲ್ಲಿ ಅಂದ್ರೆ ಇಲ್ಲಿ ಎರಡ್ ಮೂರ್
3300 ಕೊಟ್ರೆ ಮುಂದೆ ಕಬ್ಬು ಬರ್ತೈತೆ. ಇಲ್ಲಾಂದ್ರೆ ಇದ 3300 ಯಾರು ಕೊಡ್ತಾರ ಅವ್ರ ಫ್ಯಾಕ್ಟ್ರಿಗೆಲ್ಲ ಹೋಗ್ತೈತೆ ಅದು.
ಅಲ್ಲಿ ತನಕ ಬಂದ ಇರಲಿ.
ಅಂತಕ ಬಂದಿರ್ತೈತೆ ಉಗಾರ್ ಫ್ಯಾಕ್ಟ್ರಿ.
ಓಕೆ.
ಓಕೆ.